ಮಹೇಶ್ ಜೋಶಿಯವರು, ನಾನು, ಶಾಸಕರುಗಳು, ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಸೊ ತಾಲೂ ಜಿಲ್ಲಾ ಮಟ್ಟದ ಸಾಹಿತ್ಯ ಕಮಿಟಿ, ರಾಜ್ಯ ಮಟ್ಟದ ಕಮಿಟಿ ಎಲ್ಲರೂ ಒಟ್ಟಿಗೆ ಒಂದು ತೀರ್ಮಾನವನ್ನು ಮಾಡಿದ್ವಿ. ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾರ್ವಜನಿಕರ ಇದನ್ನಿಟ್ಕೊಂಡು ಮಳೆಗಾಲವನ್ನು ಬಿಟ್ಟು ಯಾವುದೇ ಶಾಲಾ ಕಾಲೇಜಿಗೆ ತೊಂದರೆ ಆಗದಂಗೆ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಾಂಕವನ್ನು ನಿಗದಿಪಡಿಸಿದ್ವಿ. ಎಲ್ಲಿ ಮಾಡೋದು ಅನ್ನೋ ಒಂದು ವಿಚಾರದಲ್ಲಿ ಈಗಾಗಲೇ ಸ್ಥಳೀಯ ಶಾಸಕರು, ಜಿಲ್ಲಾಧಿಕಾರಿಗಳು, ಸಾಹಿತ್ಯ ಪರಿಷತ್ತಿನ ಎಲ್ಲರೂ ಮುಖ್ಯಸ್ಥರು ಎರಡು ಮೂರು ಜಾಗವನ್ನು ನೋಡಿದರು. ಒಂದು ಅಮರಾವತಿ ಓಟ್ ಹಿಂಭಾಗ, ಮತ್ತೊಂದು ಚಿಕ್ಕಮಂಡ್ಯ Mandya ಬೈಪಾಸಲ್ಲಿರ್ತಕ್ಕಂಥದ್ದು, ಮತ್ತೊಂದು ನಮ್ಮ R A P C M S ನಮ್ಮ ಮೀರಾ ಶಿವಲಿಂಗನವರ ಜಾಗದ ಪಕ್ಕ. ಈ ಮೂರನ್ನು ನಾನು ನೋಡಿದ್ದೀನಿ, ತೋರಿಸಿದ್ದಾರೆ. ಒಂದು ಎರಡು ಮೂರು ದಿವಸದಲ್ಲಿ ಯಾವುದು ಸೂಕ್ತವಾದಂಥ ಜಾಗ ಅಂತ ಒಂದು ನಿಗದಿ ಮಾಡ್ತೀವಿ.
ಸರ್, ಇವತ್ತು ಸರ್ವಪಕ್ಷ ಸಭೆ ಕರೆದಿರುವಂಥ
ಹೌದು, ಈಗ ಮೊನ್ನೆ ಸಿ ಡಬ್ಲ್ಯೂ ಆರ್ ಸಿ ಹನ್ನೊಂದು ಸಾವಿರ ಕ್ಯೂಸೆಕ್ಸು ಪರ್ ಡೇ, ಅಂದರೆ ಒನ್ ಟಿ ಎಮ್ ಸಿನ ಮೂವತ್ತನೇ ತಾರೀಕುವರೆಗೂ ಬಿಡಬೇಕು ಅಂತ ಆದೇಶ ಮಾಡಿದೆ. ನಮ್ಮಲ್ಲಿ ಇನ್ನೂ ಬರಲಿಕ್ಕೆ ಅವಕಾಶ ಇದೆ. ಜುಲೈ ಎಂಡು ಆಗಸ್ಟ್ನಲ್ಲಿ ಹೆಚ್ಚು ಮಳೆ ಆಗೋ ಅವಕಾಶ ಇದೆ. ಈಗ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಮಳೆ ನಮಗೆ ಇನ್ನೂ ಬೇಕು, ಇಲ್ಲಿ ಬೇಕಾಗ್ತಕ್ಕಂಥಷ್ಟು ಸಹ ಬಂದಿಲ್ಲ. ಯಾಕೆಂದರೆ ನೂರ ನಾಲ್ಕು ಅಡಿ ಇದೆ. ಒಂದು ಕಡೆ ಕುಡಿಯೋ ನೀರನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ, ಮತ್ತೊಂದು ಕಡೆ ಕೆರೆ ಕಟ್ಟೆಗಳಿಗೆ, ಜಾನುವಾರುಗಳಿಗೆ ನೀರನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಂತರ ಈ ಜುಲೈ ಹದಿನೈದರ ಮೇಲೆ ಭತ್ತನ ಒಟ್ಲಾಗ್ತಕ್ಕಂಥ ಇಲ್ಲಿ ನಮ್ಮ ವಿ ಸಿ ಅಚ್ಚುಕಟ್ಟಿನಲ್ಲಿ ಮಾಡ್ತಕ್ಕಂಥದ್ದು ವಾಡಿಕೆ ಇದೆ. ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡಾಗ ನಮಗೊಂದು ಸ್ವಲ್ಪ ಇನ್ನೂ ನೀರು ಶಾರ್ಟೇಜ್ ಆಗುತ್ತೆ. ಸೊ ನಾವು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಒಂದು ಹತ್ತು ದಿವಸ ಕಾದು ನೋಡಿ ಬೆಳೆ ವಿಚಾರದಲ್ಲಿ ನಾವು ನಿರ್ಧಾರ ಮಾಡಬೇಕು ಅನ್ನೋ ಒಂದು ಏ ಇದು ಕಮಿಟಿ, I C C committee ತೀರ್ಮಾನ ಮಾಡಿದೆ. ಅಂಥ ಟೈಮ್ನಲ್ಲಿ ಸಡನ್ಲಿ ಈ ಆದೇಶ ನಮಗೆಲ್ರಿಗೂ ಶಾಕ್ ಆಗಿದೆ, ಏನಪ್ಪ ಅಂತೇಳಿ. ಬಟ್ ಹಿಂದೆ ಎರಡು ಸಾರಿ ಮೀಟಿಂಗ್ ಮಾಡಿದಾಗ ನಮ್ಮ ಅಧಿಕಾರಿಗಳು ಸಾಕಷ್ಟು ವಿಚಾರವನ್ನು ಅವ್ರ ಮುಂದೆ ಮಂಡಿಸಿದಾಗ ಅವರು ಅದನ್ನು ಒಪ್ಪಿ ನೀರು ಬಿಡಲಿಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಈ ಬಾರಿ Tamilunadu ಮತ್ತು ಕರ್ನಾಟಕದ ನೀರಾವರಿ ಇಲಾಖೆ ಅಧಿಕಾರಿಗಳ ಮಧ್ಯೆ ಸಾಕಷ್ಟು ಚರ್ಚೆ ನಡೆದು ನಮ್ಮ ಅಧಿಕಾರಿಗಳು ಬಹುಶಃ ಸಮರ್ಥವಾಗಿ ಸ್ಟ್ರಾಂಗ್ ಆಗಿ ವಾದಿಸಿದ್ದಾರೆ. ಆದರೆ ಅಲ್ಟಿಮೇಟ್ ಅವ್ರು ತೀರ್ಮಾನ ತಗೊಳ್ಳೋನಾಗ ಸೊ ಈ ಒಂದು ತೀರ್ಮಾನವನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಕಬಿನಿನಲ್ಲಿ ಸೊ ಹೆಚ್ಚು ಹೋಗ್ತಾ ಇತ್ತು, ಹೆಚ್ಚು ಬಂದಂಥದ್ದು ಇನ್ಫ್ಲೋ ಬಂದದ್ದು ಪೂರ್ತಿ ಹೋಗ್ತಾ ಇತ್ತು. ಆದರೆ ಕೆ ಆರ್ ಎಸ್ಸಿಂದನೂ ಬಿಡಬೇಕು ಅಂತ ಏನಿತ್ತು ಅದನ್ನು ನಾವು ಮೊನ್ನೆ ಮುಖ್ಯಮಂತ್ರಿಯವರು, ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಅಧಿಕಾರಿಗಳು, ಟೀಗಲ್ ಟೆಕ್ನಿಕಲ್ ಟೀಮು, ಲೀಗಲ್ ಟೀಮು ನಾವು ಎಲ್ಲ ಕೂತ್ಕೊಂಡು ನಾಲ್ಕೈದು ಜನ ಈ ಕಾವೇರಿ ಅಚ್ಚುಕಟ್ಟಿನ ಪ್ರದೇಶದ ಮಂತ್ರಿಗಳೆಲ್ಲ ಕೂತ್ಕೊಂಡು ಒಂದು ತೀರ್ಮಾನ ಮಾಡಿದೆವು. ಒಂದು ಅಪೀಲ್ ಹೋಗಲಿಕ್ಕೆ ನಮ್ಮ ಎಲ್ಲ ಅಭಿಪ್ರಾಯ ಒಂದು ಬಂದಿದೆ. ಸಿ ಡಬ್ಲ್ಯೂ ಎಮ್ ಎ ಮುಂದೆ ಒಂದು ಈ ಪರಿಸ್ಥಿತಿ ಇದೆ. ಇನ್ನೊಂದು ಜುಲೈ ಎಂಡ್ವರೆಗೂ ನಮಗೆ ಕಾಲಾವಕಾಶ ಕೊಡಿ, ಮಳೆ ವಾತಾವರಣ ನೋಡಿ ತೀರ್ಮಾನ ಮಾಡಿ ಅಂತ ಒಂದು ಅಪೀಲ್ ಹೋಗ್ತಕ್ಕಂಥದ್ದು. ಎರಡನೇದು ಭಾನುವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ಇವತ್ತು ಸೊ ಆಲ್ ಪಾರ್ಟಿ ಮೀಟಿಂಗನ್ನು ಕಾವೇರಿ ವ್ಯಾಪ್ತಿಯ ಎಲ್ಲ ಎಂ ಪಿಗಳು, ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ರಾಜ್ಯಸಭಾ ಮೆಂಬರ್ಗಳು ಕರೆಯೋದು ಮತ್ತು ಸೆಂಟ್ರಲ್ ಮಿನಿಸ್ಟ್ರು ಯಾರಿದ್ದಾರೆ ರಾಜ್ಯದಿಂದ ಮೂರ್ನಾಲ್ಕು ಜನ ಅವರೆಲ್ಲರನ್ನೂ ಕರೆಯೋದು ಅಂತ ತೀರ್ಮಾನವನ್ನು ಸೊ ಅವತ್ತಿನ ಕಮಿಟಿ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳ ಕಚೇರಿಯಿಂದ, ನೀರಾವರಿ ಸಚಿವರ ಕಚೇರಿಯಿಂದ ಎಲ್ರಿಗೂ ಸಹ ಪತ್ರ ಮತ್ತು ಫೋನು ಹೋಗಿದೆ ಇವತ್ತು ನಾಲ್ಕು ಗಂಟೆಗೆ. ಅವರೆಲ್ಲ ಸಲಹೆಯನ್ನು ತಗೊಳ್ತಕ್ಕಂಥದ್ದು, ಮುಂದೆ ಅಪೀಲ್ ಮಾಡ್ತಕ್ಕಂಥದ್ದಕ್ಕೆ ಅವರೆಲ್ಲ ಏನು ಸಲಹೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ನಿರ್ಧಾರ. ಲಕ್ಕಿಲಿ ನಮ್ಮ ಅದೃಷ್ಟವಶಾತು ನಿನ್ನೆ ಕಬಿನಿನಲ್ಲಿ ಹೆಚ್ಚು ಮಳೆ ಬಿದ್ದು ಮೂರು ದಿವಸದಿಂದ ಸೊ ನಾವೇನು ನಾಲ್ಕೂವರೆ ಸಾವಿರ ಹೋಗ್ತಿತ್ತು, ಈಗ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಹೋಗುವಂಥ ಸೊ ಅವಕಾಶ ನಿನ್ನೆ ಆಗಿದೆ. ಅದರಿಂದ ನೀರು ಹೆಚ್ಚಿಗೆ ಬರ್ತಾ ಇರೋದ್ರಿಂದ ಬಹುಶಃ ಈಗ ಸದ್ಯಕ್ಕೆ ಬೀಸೋ ದೊಣ್ಣೆ ತಪ್ಪಿದೆ. ಈ ನಾವು ಇವತ್ತಿಗೆ ಎಲ್ಲೋದ್ರೂ ಒಂದೇ ತಮಿಳುನಾಡಿಗೆ ಅವ್ರು ಕೊಟ್ಟಿರ್ತಕ್ಕಂಥದ್ದಕ್ಕಿಂತ ಹೆಚ್ಚು ಹೋಗ್ತಾ ಇದೆ. ಅಂದರೆ ಈ ತಿಂಗಳದು ಕೋಟ ಇನ್ನೊಂದು ಹತ್ತು ದಿವಸ ಅದರಲ್ಲಿ ಏನಾರು ಮೇಂಟೈನ್ ಆದರೆ ಈ ತಿಂಗಳು ಕೋಟ ಮುಗಿಯುತ್ತೆ. ಈಗ ಹಾರಂಗಿ ಹೇಮಾವತಿನಲ್ಲಿ ಒಂದು ಸ್ವಲ್ಪ ನೀರು ಹೆಚ್ಚು ಬರ್ತಾ ಇದೆ ಒಳೆ ಹರಿವು. ಹೇಮ ನಮ್ಮ ಕೆ ಆರ್ ಎಸ್ಗೆ ಮೂರು ಸಾವಿರ ಇಳಿದ್ಬಿಟ್ಟಿದೆ, ಹನ್ನೊಂದು ಸಾವಿರದಿಂದ ಆರು ಸಾವಿರ ಬಂದಿತ್ತು, ಈಗ ಮೂರು ಸಾವಿರ ಇಳಿದಿದೆ. ಸೊ ಈ ಹೇಮಾವತಿ ಮತ್ತು ಹಾರಂಗಿ ಏನಾದ್ರೂ ಕಳೆದ ಇನ್ನೊಂದು ನಾಲ್ಕೈದು ದಿವಸದಲ್ಲಿ ತುಂಬಿದ್ರೆ ಸ್ವಲ್ಪ ಹೆಚ್ಚು ನಮಗೆ ಅವಕಾಶ ಇದೆ. ಭಾಗಮಂಡಲದಲ್ಲಿ ಮಳೆ ಕಡಿಮೆ ಆಗಿದೆ. ಇವೆಲ್ಲ ನೋಡೋಣ ಇನ್ನೊಂದು ವಾರ ಹತ್ತು ದಿವಸ.
ಇಲ್ಲ, ಇವತ್ತು ಜಾಸ್ತಿ ಆಗಿದೆ.
ಸೊ ಇಲ್ಲ ಇವತ್ತು ಇಲ್ಲ ಕೇಳಿದೆ, ಭಾಗಮಂಡಲದಲ್ಲಿ ಇಲ್ಲ.
ಇವತ್ತು ಮೊನ್ನೆ
ಸೊ ನೋಡೋಣ, ಅದನ್ನು ನೋಡಿ ಒಂದು ತೀರ್ಮಾನ ತಗೊಳ್ಳೋಣ.
ಸಿ ಡಬ್ಲ್ಯೂ ಆರ್ ಸಿಗೆ ಅಧಿಕಾರಿಗಳು ಸರಿಯಾಗಿ ಮಾಹಿತಿ ಮಾಹಿತಿ ಕೊಟ್ಟಿದ್ದಿದ್ರೆ ಈ ಪರಿಸ್ಥಿತಿ ಬರ್ದೇ ಇರಲಿಲ್ಲ ಅಂತ ಜೆ ಡಿ ಎಸ್ ಅವರು.
ಅದು ಅಲ್ಲ ರೀ, ಮಾತನ್ನ ಸರಿಯಾಗಿ ಮಾತಾಡೋಕೆ ಹೇಳ್ರಿ. ಅವ್ರು ಹೇಳ್ತಾರೆ, ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ, ನೀವು ಕೇಳ್ತೀರಾ. ನಿಮ್ಮ ಹತ್ರನೇ ಇದೆಯಲ್ಲ ಸಿ ಡಬ್ಲ್ಯೂ ಆರ್ ಸಿಗೆ ಜುಲೈ ಎಂಡ್ವರೆಗೂ ನಾವು ನೀರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಖಡಕ್ಕಾಗಿ ನಮ್ಮ ಅಧಿಕಾರಿಗಳು ಉತ್ತರ ಕೊಟ್ಟಿರೋದು ರೈಟಿಂಗ್ನಲ್ಲೂ ಇದೆಯಲ್ಲ, ಅದನ್ನು ನಿಮಗೆ ಕೊಟ್ಟಿದ್ದೀವಲ್ಲ, ಅದನ್ನು ನೋಡಿ. ಸುಮ್ಮನೆ ಯಾರೋ ಹೇಳಿದ್ರೆ ಅವರು ತೀಟ ಮಾಡೋದಕ್ಕೆ ವಿರೋಧ ಪಕ್ಷದಲ್ಲಿ ಬೇಕಾದಷ್ಟು ಅವಕಾಶ ಇದೆ. ಕುಡಿಯೋ ನೀರಲ್ಲಿ, ರೈತರ ಸಮಸ್ಯೆನಲ್ಲಿ ಇದೇ ಕೆಲಸನೇನ್ರಿ ಅವ್ರಿಗೆ? ಇನ್ನೇನು ಬೇರೆ ಕೆಲಸ ಇಲ್ವಾ? ಕೆಲಸ ಮುಂದೆ ಬೇಕಾದಷ್ಟಿದೆ. ಏನು ಹೇಳಿದ್ರೆ ನಾನು ಹೇಳಿದ್ದೀನೇನ್ರಿ ಕಾವೇರಿ ಇಶ್ಯೂ ನಾನು ಸಾರ್ಟ್ ಮಾಡ್ತೀನಿ, ನಾನೇ ಫಸ್ಟು ಕಾವೇರಿ ಇಶ್ಯೂನ ಫಸ್ಟ್ ಪ್ರಿಯಾರಿಟಿ ಅಂತ ನಾನು ಹೇಳಿದ್ದೀನಿ ರೀ ಚುನಾವಣೆಯಲ್ಲಿ.
ಕೀಲಿ ಕೈ ಡೆಲ್ಲಿ, ಕೀಲಿ ಕೈ ಡೆಲ್ಲಿ.
ಹಾಂ, ಚು ಕೀ ಡೆಲ್ಲಿಲಿದೆ ಅಂತ ನಾನು ಹೇಳಿದ್ದೇನೆ ರೀ. ಅವನು ಯಾರು ರೀ ಪುಟ್ಟರಾಜು?
ಏನು ಮಾತಾಡ್ತಾನ್ರಿ? ಏನೇನೋ ಮಾತಾಡಿದ್ರೆ ಏನು ಎದ್ದೋ ಎದ್ದೋಡ ನಾನು ನಾನು ಅವ್ರ ಹತ್ರ ಕಲ್ತ್ಕೋಬೇಕಾ? ನನಗೆ ಬೇಡ. ನಮ್ಮ ರವಿ ಇದನ್ನಲ್ಲ, ಅವನಿಗೆ ಉತ್ತರ ಕೊಡೋಕ್ಕೆ ಹೇಳಿ ನಿಮ್ಮ ಪುಟ್ಟರಾಜನ್ನ, ನನಗಂಟ ಬೇಡ.
ನಮ್ಮ ಪುಟ್ಟರಾಜು ಅಲ್ಲ ಸರ್,
ಯಜಮಾನ್ರು ಅಲ್ಲಲ್ಲ, ಅಂದರೆ Mandya ಜಿಲ್ಲೆಯವರೇ ಅಲ್ವೇನ್ರಿ ಪುಟ್ಟರಾಜು? ನಿನಗೆ ನನಗೆ ಎಲ್ಲ Mandya ಜಿಲ್ಲೆಯವರೇ ಅಲ್ವೇನ್ರಿ? ನಿನಗೂ ನಮ್ಮದೇ ಸ ಕರ್ನಾಟಕ ಸರ್ಕಾರ ಅಂದರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಅಂದರೆ ನಮ್ಮ ಸರ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಪ್ಪಬೇಕಲ್ಲಪ್ಪ, ನೀವು ಒಪ್ಪಕ್ಕೆ ನಾನು ಒಪ್ಪಬೇಕು. ಸೊ ನಮ್ಮ ರವಿ ಅಣ್ಣಂಗೆ ಉತ್ತರ ಕೊಡೋಕ್ಕೆ ಹೇಳಿ. ಸುಮ್ಮನೆ ಏನೇನೋ ಬಾಯಿಗೆ ಬಂದು ಅವನು ಯಾರ್ಯಾರು ಮನೆ ಬಾಗಿಲು ತಟ್ಟಿದ್ರು, ಏನೇನಾಯಿತು ಎಂತಾಯಿತು ಎಲ್ಲ ಗೊತ್ತಿದೆ. ಸುಮ್ಮನೆ ಏನೇನೋ ಮಾತಾಡೋದನ್ನ ನಿಲ್ಲಿಸಿ ಮಾಡೋಕ್ಕೆ ಹೇಳ್ರಿ. ಫಸ್ಟು ಆಲ್ ಕ ಪಾರ್ಟಿ ಕಮಿಟಿನಲ್ಲಿ ಅವ್ರ ನಾಯಕರು ಬಂದು ಏನು ಹೇಳ್ತಾರೆ ನೋಡೋಣ. ಜೊತೆಗೆ ಅವರೇ ಸ್ಪೆಸಿಫಿಕ್ಕಾಗಿ ಚುನಾವಣೆ ಟೈಮ್ನಲ್ಲಿ ನಾನು ಪ್ರಥಮ ಆದ್ಯತೆ ಕಾವೇರಿ ಇಶ್ಯೂ ಸಾರ್ಟ್ ಔಟ್ ಮಾಡೋದಕ್ಕೆ ಅಂತ ಹೇಳಿದರು. ಈಗ ಬಂದಿದೆ, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಸಿ ಡಬ್ಲ್ಯೂ ಆರ್ ಸಿಗೆ, ಸಿ ಡಬ್ಲ್ಯೂ ಎಮ್ ಎಗೆ ಕೇಂದ್ರದ ನೀರಾವರಿ ಸಚಿವರು, ಪ್ರಧಾನಮಂತ್ರಿಯವರು ಇವರು ಎಲ್ಲ ಕೂತ್ಕೊಂಡು ಒಂದು ಏನಾದ್ರೂ ಕರ್ನಾಟಕದ ಬಗ್ಗೆ ಸೊ ಸಾನುಭೂತಿಯಿಂದ ಪರಿಗಣಿಸೋದಕ್ಕೆ ಪ್ರಯತ್ನ ಮಾಡಲಿ ಅಂತ ಹೇಳಿದ್ದೀವಿ.
ಹೇಳಿದ್ದಾರೆ ಸರ್.
ಸೊ ಹೇಳಿದ್ದೀವಿ. ಅದು ನಾನೇನು ಒತ್ತಾಯ ಮಾ ಈಗ ನಮ್ಮ ಅವರೇ ಮಾತು ಕೊಟ್ಟಿದ್ದು, ಅವರು ಒಬ್ಬರು ಇಲ್ಲಿ ಸ್ಥಳೀಯ ಲೋಕಸಭಾ ಸದಸ್ಯರಾಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಹೇಳಿದ್ದೀವಿ. ಅವ್ರು ಬೇಕಾದ್ರೆ ಓಪನ್ ಆಗಿ ನಿಮ್ಮ ಮುಂದೆ ಹೇಳಿ ಇದಕ್ಕೆ ನನಗೂ ಸಂಬಂಧ ಇಲ್ಲ ಅಂತ ನಾನು ಕೇಳೋಕ್ಕೆ ಇಲ್ಲ.
ಸರ್, ಈಗ ಚುನಾವಣೆ ಫಲಿತಾಂಶದ ನಂತರ ಕದ್ದೋಡಾಡ್ತಾ ಇದ್ರಂತಲ್ಲ ಸರ್?
ಹೌದು, ನಾನು ಪಾಪ ಭಯ ಆಯ್ತದ್ರಿ, ಎಲ್ಲರೂ ಸಿಕ್ಬಿಟ್ರೆ ಪುಟ್ಟರಾಜು ಬಿಟ್ಟರೇನ್ರಿ ನಮಗೆ? ನನ್ಗೆ ನೋಡಿ ಯಾ ನಮ್ಮ ನಮ್ಮ ರವಿ ನಾವೆಲ್ಲ ಪಾಪ ನಾವು ಸಾಮಾನ್ಯ ರೈತರ ಮಕ್ಕಳು, ಅವ್ರ ಥರ ದೊಡ್ಡ ಬಿಸ್ನೆಸ್ ಮ್ಯಾನ್ ಏನ್ರಿ ನಾವು? ಆಮೇಲೆ ಕೇಂದ್ರದ ಮಂತ್ರಿ ಪಕ್ಕದಲ್ಲಿ ಇರ್ತಾರೆ ಯಾವಾಗಲೂ ಪಾಪ. ಹಾಂ, ಅದೇನು ಹೇಳಪ್ಪ, ಅದೇನೋ ಹೇಳ್ತಿದ್ದಲ್ಲ ನೀನು?
ಸರ್, ಕೇಂದ್ರ ಸಚಿವರು ಬಂದಾಗ ಇವರು ಕೇಂದ್ರ ಸಚಿವರು ಮನವಿ ಸ್ವೀಕಾರ ಮಾಡ್ತೀನಿ ಅಂದ್ರೆ ಅಧಿಕಾರಿಗಳನ್ನ ಕಳ್ಸಲ್ಲ ಅಂತಾರೆ.
ಹಾಂ ನೋಡ್ರಿ, ಒಂದು ನಿಮಿಷ, ಏಯ್ ಒಂದು ಒಂದು ಏಯ್ ಅದು ಅವ್ರ ಜವಾಬ್ದಾರಿ.
ಅದೇ ಕಾವೇರಿ ವಿವಾದ ಬಗೆಹರಿಸಿ ಅಂತ ಮಾತ್ರ ಹೇಳ್ತಾರೆ ಅಂತಾನೆ ಹೇಳ್ತಾರೆ.
ರಾಜ್ಯದ ಸಮಸ್ಯೆಯನ್ನು ಕೇಂದ್ರದಲ್ಲಿ ಮಂತ್ರಿಯಾಗಿ ಸಂಸದರಾಗಿ ಅಟೆಂಡ್ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ರಾಜ್ಯದಲ್ಲಿ ಅವ್ರ ವ್ಯಾಪ್ತಿ ಏನು, ರಾಷ್ಟ್ರದಲ್ಲಿ ವ್ಯಾಪ್ತಿ ಏನು ಅಂತ ಮೊದಲು ಓದ್ಕೊಂಡು ತಿಳ್ಕೊಳಕ್ಕೆ ಹೇಳ್ರಿ. ಅದು ಯಾರು ಮಾತು.